ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 25-1-2026ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 2-4-2008. ಈ ವರ್ಷ 4 ಸಬ್ಜೆಕ್ಟ್ಗಳಲ್ಲಿ ಅನುಭವದ ಅಥಾರಿಟಿಯಾಗಿ ಲಕ್ಷ್ಯ ಹಾಗೂ ಲಕ್ಷಣವನ್ನು ಸಮಾನ ಮಾಡಿಕೊಳ್ಳಿ. ಇಂದು ಬಾಪ್ದಾದರವರು ತಮ್ಮ ಎಲ್ಲ ಕಡೆಯ ಸಂತುಷ್ಟರಾಗಿರುವಂತಹ ಸಂತುಷ್ಟ ಮಣಿಗಳನ್ನು ನೋಡ್ತಿದ್ದಾರೆ. ಪ್ರತಿಯೊಬ್ಬರ ಮುಖದಲ್ಲೂ ಸಂತುಷ್ಟತೆಯ ಹೊಳಪು ಕಾಣ್ತಿದೆ. ಸಂತುಷ್ಟ ಮಣಿಗಳು ಸ್ವಯಮಿಗೂ ಪ್ರಿಯರಾಗಿರ್ತಾರೆ, ತಂದೆಗೂ ಪ್ರಿಯರಾಗಿರ್ತಾರೆ ಹಾಗೂ ಪರಿವಾರದವರಿಗೂ ಪ್ರಿಯವಾಗಿರ್ತಾರೆ. ಏಕೆಂದರೆ ಸಂತುಷ್ಟತೆ ಮಹಾನ್ ಶಕ್ತಿಯಾಗಿದೆ. ಯಾವಾಗ ಎಲ್ಲ ಪ್ರಾಪ್ತಿಗಳು ಆಗುತ್ತದೆಯೋ ಆಗ ಸಂತುಷ್ಟತೆ ಧಾರಣೆಯಾಗ್ತದೆ. ಒಂದು ವೇಳೆ ಪ್ರಾಪ್ತಿಗಳಲ್ಲಿ ಕಡಿಮೆಯಾದರೆ ಸಂತುಷ್ಟತೆ ಕಡಿಮೆಯಾಗ್ತದೆ. ಸಂತುಷ್ಟತೆ ಅನ್ಯ ಶಕ್ತಿಗಳನ್ನು ಸಹ ಆಹ್ವಾನ ಮಾಡ್ತದೆ. ಸಂತುಷ್ಟತೆಯ ವಾಯುಮಂಡಲ ಅನ್ಯರಿಗೂ ಯಥಾಶಕ್ತಿ ಸಂತುಷ್ಟತೆಯ ವೈಬ್ರೇಷನ್ ನೀಡ್ತದೆ. ಯಾರು ಸಂತುಷ್ಟರಾಗಿರುತ್ತಾರೋ ಅವರು ಸದಾ ಪ್ರಸನ್ನಚಿತ್ತರಾಗಿರ್ತಾರೆ. ಚೆಹರೆ ಸದಾ ಸ್ವತಃವಾಗಿಯೇ ಹರ್ಷಿತ ಮುಖವಾಗಿರ್ತದೆ. ಸಂತುಷ್ಟ ಆತ್ಮನ ಮುಂದೆ ಯಾವುದೇ ಪರಿಸ್ಥಿತಿ ಬಂದರೂ ಸ್ವಸ್ಥಿತಿಯನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಎಷ್ಟೇ ದೊಡ್ಡ ಪರಿಸ್ಥಿತಿ ಇದ್ದರೂ ಸಂತುಷ್ಟ ಆತ್ಮನಿಗೆ ಕಾರ್ಟೂನ್ ಶೋನ ಮನೋರಂಜನೆಯ ಅನುಭವವಾಗ್ತದೆ. ಅಂದಾಗ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಿ. ಪರಿಶೀಲನೆ ಮಾಡಿಕೊಳ್ಳಲು ಬರುತ್ತದೆಯೇ? ಬರುತ್ತದೆಯೇ? ಯಾರಿಗೆ ಪರಿಶೀಲನೆ ಮಾಡಿಕೊಳ್ಳಲು ಬರುತ್ತದೆ ಅವರು ಕೈ ಎತ್ತಿ. ಪರಿಶೀಲನೆ ಮಾಡಿಕೊಳ್ಳಲು ಬರುತ್ತದೆಯೇ? ಒಳ್ಳೆಯದು, ಶುಭಾಶಯಗಳು. ಬಾಪ್ದಾದರವರ ವರದಾನವೂ ಸಹ ಪ್ರತಿಯೊಬ್ಬ ಮಗುವಿಗೆ ದಿನನಿತ್ಯ ಅಮೃತ ವೇಳೆಯಲ್ಲಿ ಭಿನ್ನ ಭಿನ್ನ ರೂಪದಲ್ಲಿ ಖುಷಿಯಾಗಿರಿ, ಸಂಪನ್ನವಾಗಿರಿ ಎಂದೇ ಸಿಗ್ತದೆ. ಪ್ರತಿನಿತ್ಯದ ವರದಾನ ಎಲ್ಲರಿಗೂ ಸಿಗ್ತದೆ. ಬಾಪ್ದಾದರವರು ಎಲ್ಲರಿಗೂ ಒಂದೇ ರೀತಿ ಏಕಕಾಲಕ್ಕೆ ವರದಾನ ನೀಡ್ತಾರೆ.
ಆದರೆ ಏಕೆ ವ್ಯತ್ಯಾಸವಾಗ್ತದೆ? ನಂಬರ್ವಾರ್ ಏಕೆ ಆಗ್ತಾರೆ? ದಾತ ಒಬ್ಬರೇ ಆಗಿದ್ದಾರೆ ಹಾಗೂ ಒಂದನ್ನೇ ನೀಡ್ತಾರೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚು ಕೊಡೋದಿಲ್ಲ. ವಿಶಾಲ ಹೃದಯಿಯಾಗಿ ನೀಡ್ತಾರೆ, ಆದರೂ ವ್ಯತ್ಯಾಸ ಏಕೆ ಆಗ್ತದೆ? ಇದರ ಅನುಭವ ಎಲ್ಲರಿಗೂ ಇದೆ. ಏಕೆಂದರೆ ಇದುವರೆಗೂ ಸಹ ಬಾಪ್ದಾದಾರವರ ಬಳಿ ಈ ಶಬ್ದ ತಲುಪ್ತದೆ. ಏಕೆ ಎಂದು ತಿಳಿದಿದೆಯೇ? ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ಈ ಶಬ್ದಗಳು ಈಗಲೂ ಸಹ ಬರುತ್ತಿವೆ. ಬಾಪ್ದಾದಾರವರು ಬ್ರಾಹ್ಮಣ ಆತ್ಮರ ಜೀವನರೂಪಿ ಶಬ್ದಕೋಶದಲ್ಲಿ ಈ ಎರಡೂ ಶಬ್ದಗಳು ಇರಬಾರದೆಂದು ತಿಳಿಸಿದ್ದೇವೆ. ತಂದೆ ಅವಿನಾಶಿಯಾಗಿದ್ದಾರೆ, ಅವರ ಖಜಾನೆಗಳೂ ಅವಿನಾಶಿಯಾಗಿವೆ. ತಾವೆಲ್ಲರೂ ಸಹ ಅವಿನಾಶಿ ಶ್ರೇಷ್ಠ ಆತ್ಮರಾಗಿದ್ದೀರಿ. ಅಂದಾಗ ಯಾವ ಶಬ್ದ ಇರಬೇಕಾಗಿದೆ? ಕೆಲವೊಮ್ಮೆ ಅಥವಾ ಸದಾ ಎನ್ನುವ ಶಬ್ದವೋ? ಪ್ರತಿಯೊಂದು ಖಜಾನೆಯ ಮುಂದೆ ಸರ್ವಶಕ್ತಿಗಳು ಸದಾ ಇವೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ಸರ್ವಗುಣಗಳು ಸದಾ ಇವೆಯೇ? ತಮ್ಮ ಭಕ್ತರು ತಮ್ಮ ಗುಣಗಾನ ಮಾಡುವಾಗ ಏನು ಹೇಳ್ತಾರೆ? ಕೆಲವೊಮ್ಮೆ ಗುಣದಾತ ಎಂದು ಹೇಳುತ್ತಾರೆಯೇ? ಬಾಪ್ದಾದಾರವರು ಪ್ರತಿಯೊಂದು ವರದಾನದಲ್ಲಿ ಸದಾ ಎನ್ನುವ ಶಬ್ದ ಹೇಳ್ತಾರೆ. ಸದಾ ಸರ್ವಶಕ್ತಿವಾನ್, ಕೆಲವೊಮ್ಮೆ ಶಕ್ತಿವಾನ್, ಕೆಲವೊಮ್ಮೆ ಸರ್ವಶಕ್ತಿವಾನ್, ಈ ರೀತಿ ಹೇಳಲಿಲ್ಲ. ಪ್ರತಿಯೊಂದು ಸಮಯದಲ್ಲಿ ಎರಡು ಶಬ್ದಗಳನ್ನು ತಾವು ಸಹ ಹೇಳ್ತೀರಿ. ತಂದೆಯೂ ಹೇಳ್ತಾರೆ ಸಮಾನರಾಗಿ, ಸ್ವಲ್ಪ ಸ್ವಲ್ಪ ಸಮಾನರಾಗಿ ಎಂದು ಹೇಳೋದಿಲ್ಲ. ಸಂಪನ್ನ ಹಾಗೂ ಸಂಪೂರ್ಣ ಅಂದಾಗ ಮಕ್ಕಳು ಕೆಲವೊಮ್ಮೆ ಏನು ಮಾಡ್ತಾರೆ? ಬಾಪ್ದಾದಾರವರು ಸಹ ಆಟವನ್ನು ನೋಡ್ತಿರ್ತಾರೆ, ಮಕ್ಕಳ ಆಟವನ್ನು ನೋಡ್ತಿರ್ತಾರೆ. ಎಲ್ಲರೂ ಅಲ್ಲ, ಕೆಲವು ಮಕ್ಕಳು ಏನು ಮಾಡ್ತಾರೆ? ಯಾವ ವರದಾನ ಸಿಕ್ಕಿರುತ್ತದೆಯೋ ಆ ವರದಾನವನ್ನು ವಿಚಾರ ಮಾಡಿ, ವರ್ಣನೆ ಮಾಡಿ, ಕಾಪಿಯಲ್ಲಿ ನೋಟ್ ಮಾಡಿಕೊಳ್ತಾರೆ, ನೆನಪನ್ನೂ ಮಾಡ್ತಾರೆ. ಆದರೆ ವರದಾನ ರೂಪಿ ಬೀಜವನ್ನು ಫಲೀಭೂತ ಮಾಡೋದಿಲ್ಲ. ಬೀಜದಿಂದ ಫಲ ಸಿಗೋದಿಲ್ಲ. ಕೇವಲ ವರ್ಣನೆ ಮಾಡಿ ಬಹಳ ಒಳ್ಳೆಯ ವರದಾನವೆಂದು ಖುಷಿ ಪಡ್ತಾರೆ. ವರದಾನ ಬೀಜವಾಗಿದೆ, ಆದರೆ ಬೀಜವನ್ನು ಎಷ್ಟು ಫಲೀಭೂತ ಮಾಡುತ್ತೇವೆಯೋ ಅಷ್ಟೇ ಅದು ವೃದ್ಧಿಯನ್ನು ಹೊಂದುತ್ತದೆ. ಫಲೀಭೂತ ಮಾಡುವುದರ ಲಕ್ಷ್ಯ ಏನಾಗಿದೆ? ಸಮಯ ಬಂದಾಗ ಕಾರ್ಯದಲ್ಲಿ ತೊಡಗಿಸುವುದು. ಕಾರ್ಯದಲ್ಲಿ ತೊಡಗಿಸುವುದನ್ನು ಮರೆತು ಹೋಗ್ತೀರಿ. ಕೇವಲ ಪುಸ್ತಕವನ್ನು ನೋಡಿ ವರ್ಣನೆ ಮಾಡಿ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಎಂದು ಹೇಳ್ತಾರೆ. ಬಾಪ್ದಾದಾರವರು ಬಹಳ ಒಳ್ಳೆಯ ವರದಾನವನ್ನು ನೀಡಿದ್ದಾರೆ.
ಆದರೆ ಏಕೆ ನೀಡಿದ್ದಾರೆ? ಅದನ್ನು ಫಲೀಭೂತ ಮಾಡಲು ನೀಡಿದ್ದಾರೆ. ಬೀಜದಿಂದ ಫಲ ವಿಸ್ತಾರಗೊಳ್ಳುತ್ತದೆ. ವರದಾನವನ್ನು ಸ್ಮರಣೆ ಮಾಡ್ತಾರೆ, ಆದರೆ ವರದಾನದ ಸ್ವರೂಪರಾಗೋದರಲ್ಲಿ ನಂಬರ್ ವಾರ್ ಆಗ್ತಾರೆ. ಬಾಪ್ತಾದರವರು ಪ್ರತಿಯೊಬ್ಬರ ಭಾಗ್ಯವನ್ನು ನೋಡ್ತಾ ಹರ್ಷಿತರಾಗ್ತಾರೆ. ಆದರೆ ಬಾಪ್ತಾದರವರ ಹೃದಯದ ಆಸೆಯನ್ನು ಮೊದಲೂ ತಿಳಿಸಿದ್ದೇವೆ. ನಾವು ಕಾರಣವನ್ನು ಸಮಾಪ್ತಿ ಮಾಡಿ ಸಮಾಧಾನ ಸ್ವರೂಪರಾಗ್ತೇವೆ ಎಂದು ತಾವೆಲ್ಲರೂ ಕೈ ಎತ್ತಿದ್ದೀರಿ. ನೆನಪಿದೆಯೇ? ಹೋಮ್ವರ್ಕ್ ನೆನಪಿದೆಯೇ? ಅನೇಕ ಮಕ್ಕಳು ಆತ್ಮಿಕ ವಾರ್ತಾಲಾಪ ಮಾಡ್ತಾ ಅಥವಾ ಪತ್ರಗಳ ಮೂಲಕ, ಇಮೇಲ್ ಮೂಲಕ ರಿಸಲ್ಟ್ ಬರೆದಿದ್ದಾರೆ. ಒಳ್ಳೆಯದು, ಗಮನವಂತೂ ಇದೆ. ಆದರೆ ಬಾಪ್ತಾದರವರಿಗೆ ಸದಾ ಎನ್ನುವ ಶಬ್ದ ಇಷ್ಟವಾಗ್ತದೆ. ಅದು ಇದೆಯೇ? ತಾವೆಲ್ಲರೂ ಯಾರೆಲ್ಲ ಬಂದಿದ್ದೀರೋ, ಕೇಳಿದ್ದೀರೋ ಅಥವಾ ಓದಿದ್ದೀರೋ, ಆದರೆ ಒಂದು ತಿಂಗಳ ಹೋಮ್ವರ್ಕ್ನಲ್ಲಿ ಆಗಿರುವುದು ಒಂದೇ ತಿಂಗಳು, ಜಾಸ್ತಿ ಅಲ್ಲ. ಅಂದಾಗ ಒಂದು ತಿಂಗಳಿನಲ್ಲಿ ಲಕ್ಷ್ಯವಂತೂ ಇಟ್ಟುಕೊಂಡಿದ್ದೀರಿ. ಒಬ್ಬರು ಇನ್ನೊಬ್ಬರಿಗೆ ವರ್ಣನೆಯನ್ನೂ ಮಾಡಿದ್ದೀರಿ. ಆದರೆ ಈ ಒಂದು ತಿಂಗಳ ಹೋಮ್ವರ್ಕ್ನಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದಿರುವವರು ಕೈ ಎತ್ತಿ, ಯಾರು ಉತ್ತೀರ್ಣರಾಗಿದ್ದಾರೋ ಅವರು ಕೈ ಎತ್ತಿ. ಗೌರವಾನ್ವಿತವಾಗಿ ಉತ್ತೀರ್ಣರಾಗುವವರು ಎದ್ದು ನಿಲ್ಲಿ. ಇಂಥವರ ದರ್ಶನ ಮಾಡಬೇಕು. ನಿಂತಿರುವವರಲ್ಲಿ ಮಾತೆಯರಿಲ್ಲ, ಅಕ್ಕಂದಿರಲ್ಲಿ ಶಿಕ್ಷಕಿಯರು ಕೈ ಎತ್ತಿಲ್ಲ, ಯಾರೂ ಇಲ್ಲ. ಮಧುಬನದವರು ಬಹಳ ಕಡಿಮೆ ಫಲಿತಾಂಶವಿದೆ. ಒಳ್ಳೆಯದು. ಸೆಂಟರ್ನಲ್ಲಂತೂ ಇರ್ತಾರೆ. ಶುಭಾಶಯಗಳು. ಚಪ್ಪಾಳೆ ತಟ್ಟಿ. ತಂದೆಯೊಂದಿಗೆ ಎಷ್ಟು ಪ್ರೀತಿ ಇದೆ ಎಂದು ಬಾಪ್ತಾದರವರು ಎಲ್ಲರನ್ನೂ ಕೇಳಿದಾಗ ಬಾಪ್ತಾದರವರಿಗೆ ನಗು ಬರ್ತದೆ. ಎಷ್ಟು ಪ್ರೀತಿ ಇದೆ ಎಂದು ಕೇಳಿದಾಗ ಏನು ಉತ್ತರ ನೀಡ್ತಾರೆ? ಬಾಬಾ ಹೇಳೋದಕ್ಕೆ ಆಗದೇ ಇರುವಷ್ಟು ಪ್ರೀತಿ ಇದೆ. ಬಹಳ ಒಳ್ಳೆಯ ಉತ್ತರ ನೀಡ್ತಾರೆ. ಬಾಪ್ತಾದರವರಿಗೂ ಖುಷಿಯಾಗ್ತದೆ. ಆದರೆ ಪ್ರೀತಿಯ ಪ್ರತ್ಯಕ್ಷ ಪ್ರಮಾಣ ಏನಾಗಿದೆ? ಈಗಿನ ಕಾಲದಲ್ಲಿ ಪ್ರಪಂಚದವರು ದೇಹಾಭಿಮಾನದ ಪ್ರೀತಿಯಲ್ಲಿ ಪ್ರಾಣವನ್ನೂ ಸಹ ಕೊಡ್ತಾರೆ. ಪರಮಾತ್ಮನ ಪ್ರೀತಿಯಲ್ಲಿ ತಂದೆ ತಿಳಿಸ್ತಾರೆ ಅಂದಾಗ ಮಕ್ಕಳು ಮಾಡುವುದರಲ್ಲಿ ಕಷ್ಟವಿದೆಯೇ? ಬಹಳ ಒಳ್ಳೊಳ್ಳೆ ಗೀತೆಗಳನ್ನು ಹಾಡ್ತೀರಿ. ಬಾಬಾ, ನಾವು ಬಲಿಹಾರಿಯಾಗುವ ಪತಂಗಗಳಾಗಿದ್ದೇವೆ, ಜ್ಯೋತಿಗೆ ಬಲಿಹಾರಿಯಾಗುವವರಾಗಿದ್ದೇವೆ ಅಂದಾಗ ಈ ಕಾರಣ ಶಬ್ದವನ್ನು ಸ್ವಾಹ ಮಾಡಲು ಆಗೋದಿಲ್ಲವೇ? ಈಗಂತೂ ಈ ವರ್ಷದ ಕೊನೆಯ ಸರದಿ ಬಂದಿದೆ. ಇನ್ನೊಂದು ವರ್ಷ ಏನಾಗುತ್ತದೆ ಎಂದು ತಾವು ಹಾಗೂ ಬಾಪ್ತಾದರವರು ನೋಡ್ತೇವೆ. ಆದರೆ ಈ ಒಂದು ಶಬ್ದವನ್ನು ಸಮಯವನ್ನು ನೋಡಿ ಪರಿವರ್ತನೆ ಮಾಡಿಕೊಳ್ಳಿ.
ಸಮಯದ ಕರೆ ಇದೆ ಎಂದು ತಾವೆಲ್ಲರೂ ಹೇಳುತ್ತೀರಲ್ಲವೇ? ಭಕ್ತರ ಕೂಗು, ಸಮಯದ ಕೂಗು, ದುಃಖಿ ಆತ್ಮರ ಕೂಗು, ತಮ್ಮ ಸ್ನೇಹಿ ಹಾಗೂ ಸಹಯೋಗಿ ಆತ್ಮಗಳ ಕೂಗನ್ನು ತಾವೇ ಪೂರ್ಣ ಮಾಡುತ್ತೀರಲ್ಲವೇ? ತಮ್ಮ ಬಿರುದು ಏನಾಗಿದೆ? ತಮ್ಮ ಕರ್ತವ್ಯವೇನಾಗಿದೆ? ಯಾವ ಕರ್ತವ್ಯಕ್ಕೋಸ್ಕರ ಬ್ರಾಹ್ಮಣರಾಗಿದ್ದೀರಿ? ವಿಶ್ವ ಪರಿವರ್ತಕರೆಂಬ ಬಿರುದು ತಮ್ಮದಾಗಿದೆ. ವಿಶ್ವ ಪರಿವರ್ತನೆ ತಮ್ಮ ಕಾರ್ಯವಾಗಿದೆ. ಹಾಗೂ ಇದರಲ್ಲಿ ಯಾರು ಜೊತೆಗಾರರಾಗಿದ್ದಾರೆ? ಬಾಪ್ತಾದರವರ ಜೊತೆ ಜೊತೆಗೆ ಈ ಕಾರ್ಯದಲ್ಲಿ ತಾವು ನಿಮಿತ್ತರಾಗಿದ್ದೀರಿ. ಅಂದಾಗ ಏನು ಮಾಡಬೇಕು? ಈಗಲೂ ಸಹ ಕೈ ಎತ್ತಿಸುತ್ತೇವೆ, ಮಾಡ್ತೀರಾ? ಅಂದಾಗ ಎಲ್ಲರೂ ಕೈ ಎತ್ತುತ್ತಾರೆ. ಲಕ್ಷ್ಯವನ್ನಂತೂ ಇಟ್ಟುಕೊಂಡಿದ್ದಾರೆ. ಈ ವರ್ಷದ ಸೀಸನ್ನಿನಲ್ಲಿ ಎಲ್ಲರೂ ಸಂಕಲ್ಪ ಮಾಡಿದ್ದಾರೆ, ಸಫಲತೆಯ ಬೀಗದ ಕೈ ಮಾಡಲೇಬೇಕು ಎಂಬ ದೃಢತೆಯಾಗಿದೆ. ಆದರೆ ಅದರ ಬದಲಾಗಿ ಕೆಲವೊಮ್ಮೆ ಮಾಡುತ್ತಿದ್ದೀರಿ, ನಡೆಯುತ್ತಾ ಇದ್ದೀರಿ, ಮಾಡ್ತೇವೆ ಎನ್ನುತ್ತಿದ್ದೀರಿ. ಇದನ್ನು ಬಾಪ್ತಾದರವರು ನೋಡ್ತಿದ್ದೇವೆ. ಇಂತಹ ಸಂಕಲ್ಪ ದೃಢತೆಯನ್ನು ಸಾಧಾರಣ ಮಾಡ್ತದೆ. ದೃಢತೆಯ ಕಾರಣ ಇಂತಹ ಶಬ್ದಗಳು ಬರುವುದೇ ಇಲ್ಲ, ನಿವಾರಣೆಯಾಗ್ತದೆ. ಕಾರಣವಿದ್ದರೂ ಪರಿಶೀಲನೆಯಾಗುವುದರ ಕಾರಣ ನಿವಾರಣೆಯಲ್ಲಿ ಬದಲಾವಣೆಯಾಗ್ತದೆ. ಬಾಪ್ತಾದರವರು ಫಲಿತಾಂಶವನ್ನು ಪರಿಶೀಲಿಸಿದಾಗ ಏನು ನೋಡಿದರು? ಜ್ಞಾನಿ, ಯೋಗಿ, ಧಾರಣಾ ಸ್ವರೂಪ, ಸೇವಾಧಾರಿ ನಾಲ್ಕು ವಿಷಯದಲ್ಲಿ ಪ್ರತಿಯೊಬ್ಬರೂ ಯಥಾಶಕ್ತಿಯ ಅನುಸಾರವಾಗಿ ಜ್ಞಾನಿಯೂ ಸಹ ಆಗಿದ್ದೀರಿ, ಯೋಗಿಯೂ ಸಹ ಆಗಿದ್ದೀರಿ, ಧಾರಣೆಯನ್ನೂ ಸಹ ಮಾಡ್ತಿದ್ದೀರಿ, ಸೇವೆಯೂ ಸಹ ಮಾಡ್ತಿದ್ದೀರಿ. ಆದರೆ ನಾಲ್ಕು ಸಬ್ಜೆಕ್ಟುಗಳಲ್ಲಿ ಅನುಭವಿ ಸ್ವರೂಪ, ಅನುಭವದ ಅಥಾರಿಟಿಯಾಗುವುದರಲ್ಲಿ ಕಡಿಮೆ ಕಂಡು ಬರ್ತಿದೆ. ಅನುಭವಿ ಸ್ವರೂಪ ಜ್ಞಾನ ಸ್ವರೂಪದಲ್ಲಿಯೂ ಸಹ ಅನುಭವಿ ಸ್ವರೂಪ ಅರ್ಥಾತ್ ಜ್ಞಾನಕ್ಕೆ ನಾಲೆಜ್ ಎಂದು ಹೇಳ್ತಾರೆ. ಅಂದಾಗ ಅನುಭವಿ ಮೂರ್ತಿ ಆತ್ಮನಲ್ಲಿ ನಾಲೆಜ್ ಅರ್ಥಾತ್ ಏನು ಮಾಡಬೇಕು, ಏನು ಮಾಡಬಾರದು ಎಂದು ತಿಳುವಳಿಕೆ ಆಗಿದೆ. ಜ್ಞಾನದ ಬೆಳಕು ಹಾಗೂ ಶಕ್ತಿ ಇರುತ್ತದೆ ಎಂದರೆ ಜ್ಞಾನಿ ಆತ್ಮನ ಪ್ರತಿಯೊಂದು ಕರ್ಮದಲ್ಲಿ ಬೆಳಕು, ಶಕ್ತಿ ಸಹಜವಾಗಿಯೇ ಅನುಭವಿ ಸ್ವರೂಪದ ಅರ್ಥವಾಗಿದೆ. ಜ್ಞಾನಿ ಅರ್ಥಾತ್ ಜ್ಞಾನ, ನಾಲೆಜನ್ನು ತಿಳಿಯುವುದು, ವರ್ಣನೆ ಮಾಡುವುದು. ಅದರ ಜೊತೆ ಜೊತೆ ಪ್ರತಿಯೊಂದು ಕರ್ಮದಲ್ಲಿ ಬೆಳಕು ಹಾಗೂ ಶಕ್ತಿ, ಲೈಟ್ ಮೈಟ್ ಇರುವುದು. ಅನುಭವಿ ಸ್ವರೂಪದಿಂದ ಪ್ರತಿಯೊಂದು ಕರ್ಮ ಸ್ವಾಭಾವಿಕವಾಗಿಯೇ ಶ್ರೇಷ್ಠವಾಗಿರ್ತದೆ ಹಾಗೂ ಸಫಲತೆ ಸಿಗ್ತದೆ. ಪರಿಶ್ರಮ ಪಡಬೇಕಾಗಿಲ್ಲ, ಏಕೆಂದರೆ ಜ್ಞಾನದ ಅನುಭವಿ ಮೂರ್ತಿಯಾಗಿರ್ತಾರೆ. ಅನುಭವದ ಅಥಾರಿಟಿ ಎಲ್ಲ ಅಥಾರಿಟಿಗಿಂತಲೂ ಶ್ರೇಷ್ಠವಾಗಿದೆ.
ಜ್ಞಾನವನ್ನು ತಿಳಿಯುವುದು ಹಾಗೂ ಜ್ಞಾನದ ಅನುಭವಿ ಸ್ವರೂಪದ ಅಥಾರಿಟಿಯಿಂದ ಪ್ರತಿಯೊಂದು ಕರ್ಮವನ್ನು ಮಾಡುವುದರಲ್ಲಿ ವ್ಯತ್ಯಾಸವಿದೆ. ಅಂದಾಗ ಅನುಭವಿ ಸ್ವರೂಪರಾಗಿದ್ದೀರಾ? 4 ಸಬ್ಜೆಕ್ಟ್ಗಳಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ಆತ್ಮನಾಗಿದ್ದೇನೆ, ಆದರೆ ಅನುಭವಿ ಸ್ವರೂಪರಾಗಿ ಕರ್ಮ ಮಾಡ್ತೀರಾ? ಅನುಭವದ ಅಥಾರಿಟಿಯ ಸೀಟ್ನಲ್ಲಿ ಸೆಟ್ ಆಗಿದ್ದೆಯಾದರೆ ಶ್ರೇಷ್ಠ ಕರ್ಮ, ಸಫಲತಾ ಸ್ವರೂಪ ಕರ್ಮ ಅಥಾರಿಟಿಯ ಮುಂದೆ ಸ್ವಾಭಾವಿಕ ಸ್ವಭಾವ ಕಂಡು ಬರ್ತದೆ. ಯೋಚನೆ ಮಾಡ್ತೀರಿ, ಆದರೆ ಅನುಭವಿ ಸ್ವರೂಪರಾಗಬೇಕು. ಯೋಗಯುಕ್ತ ರಹಸ್ಯಯುಕ್ತ ಸ್ವಭಾವ ಸ್ವಾಭಾವಿಕವಾಗಬೇಕು. ಧಾರಣೆಯಲ್ಲಿ ಸರ್ವಗುಣಗಳು ಸ್ವತಃವಾಗಿಯೇ ಪ್ರತಿಯೊಂದು ಕರ್ಮದಲ್ಲಿ ಕಂಡುಬರ್ತವೆ. ಇಂತಹ ಅನುಭವಿ ಸ್ವರೂಪದಲ್ಲಿ ಸದಾ ಇರಬೇಕು. ಅನುಭವದ ಸೀಟಿನಲ್ಲಿ ಸೆಟ್ ಆಗೋದರ ಅಟೆನ್ಷನ್ ಇಟ್ಟುಕೊಳ್ಳುವ ಅವಶ್ಯಕತೆ ಇದೆ. ಅಂದಾಗ ಈ ವರ್ಷದಲ್ಲಿ ಏನು ಮಾಡ್ತೀರಿ? ಒಂದು ವಿಷಯದಲ್ಲಿ ಹೆಚ್ಚು ಉತ್ತೀರ್ಣರಾಗಿರುವುದು ಬಾಪ್ತಾದರವರು ನೋಡಿದ್ದೇವೆ. ಯಾವ ವಿಷಯದಲ್ಲಿ? ಸೇವೆಯ ಸಬ್ಜೆಕ್ಟಿನಲ್ಲಿ ಎಲ್ಲರೂ ಉತ್ತೀರ್ಣರಾಗಿದ್ದಾರೆ. ಎಲ್ಲ ಕಡೆಯಿಂದ ಬಾಪ್ತಾದರವರ ಬಳಿ ಬಹಳ ಒಳ್ಳೊಳ್ಳೆಯ ಸೇವೆಯ ರೆಕಾರ್ಡ್ ಬಂದಿವೆ ಹಾಗೂ ಸೇವೆಯ ಉಮಂಗ ಉತ್ಸಾಹ ಈ ವರ್ಷದ ಸೇವೆಯ ಸಮಾಚಾರಗಳ ಲೆಕ್ಕವನ್ನು ಚೆನ್ನಾಗಿ ತೋರಿಸಿದ್ದೀರಿ. ಪ್ರತಿಯೊಂದು ವರ್ಗ, ಪ್ರತಿಯೊಂದು ಝೋನ್ ಭಿನ್ನ ಭಿನ್ನ ರೂಪದಿಂದ ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಿ. ಇದಕ್ಕೆ ಬಾಪ್ತಾದರವರು ಪ್ರತಿಯೊಂದು ಝೋನಿಗೆ, ಪ್ರತಿಯೊಂದು ವರ್ಗಕ್ಕೆ ಪದುಮ ಪದುಮ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದೇವೆ. ಒಳ್ಳೊಳ್ಳೆಯ ಪ್ಲಾನನ್ನೂ ಸಹ ಮಾಡಿದ್ದೀರಿ. ಆದರೆ ಈಗ ಸಮಯ ಪ್ರಮಾಣ ಇದ್ದಕ್ಕಿದ್ದಂತೆ ಏನಾದರೂ ಆಗುವ ಸೀಸನ್ ಆಗಿದೆ. ಎಷ್ಟು ಜನ ಬ್ರಾಹ್ಮಣರು ಇದ್ದಕ್ಕಿದ್ದಂತೆ ಹೋದರು ಎಂದು ತಾವು ನೋಡಿರಬಹುದು ಅಥವಾ ಕೇಳಿರಬಹುದು. ಅಂದಾಗ ಈಗ ಇದ್ದಕ್ಕಿದ್ದಂತೆ ಅಚಾನಕ್ ನ ಗಂಟೆ ತೀಕ್ಷ್ಣವಾಗ್ತಿದೆ. ಅದರನುಸಾರವಾಗಿ ಈಗ ಈ ವರ್ಷದಲ್ಲಿ ನಾನು 4 ಸಬ್ಜೆಕ್ಟ್ನಲ್ಲಿ ಅನುಭವಿ ಸ್ವರೂಪ ಎಲ್ಲಿಯವರೆಗೆ ಆಗಿದ್ದೇನೆ? ಏಕೆಂದರೆ 4 ಸಬ್ಜೆಕ್ಟ್ಗಳಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ಒಂದು ವೇಳೆ ಒಂದು ಸಬ್ಜೆಕ್ಟ್ನಲ್ಲಿ ಪಾಸ್ ಮಾರ್ಕ್ಸ್ಗಿಂತಲೂ ಕಡಿಮೆಯಾದರೆ ಪಾಸ್ ವಿತ್ ಆನರ್, ಮಾಲೆಯ ಮಣಿ, ಬಾಪ್ತಾದರವರ ಕೊರಳಿನ ಹಾರ ಹೇಗಾಗ್ತೀರಿ? ಯಾವುದೇ ರೂಪದಲ್ಲಿ ಸೋಲುವವರು ತಂದೆಯ ಕೊರಳಿನ ಹಾರವಾಗಲು ಸಾಧ್ಯವಿಲ್ಲ. ಇಲ್ಲಿ ಕೈ ಎತ್ತಿಸಿದಾಗ ಎಲ್ಲರೂ ಏನು ಹೇಳ್ತೀರಿ? ಲಕ್ಷ್ಮೀನಾರಾಯಣ ಆಗ್ತೇವೆ ಎಂದು ಹೇಳ್ತೀರಿ. ಲಕ್ಷ್ಮೀನಾರಾಯಣರಾಗಲಿ ಅಥವಾ ಲಕ್ಷ್ಮೀನಾರಾಯಣರ ಪರಿವಾರದಲ್ಲಿ ಜೊತೆಗಾರರಾಗುವುದು ಸಹ ಶ್ರೇಷ್ಠ ಪದವಿಯಾಗಿದೆ. ಆದ್ದರಿಂದ ಬಾಪ್ತಾದರವರು ಕೇವಲ ಒಂದು ಶಬ್ದವನ್ನು ಹೇಳ್ತಾರೆ.
ಈಗ ತೀವ್ರಗತಿಯಿಂದ ಹಾರುವ ಕಲೆಯಲ್ಲಿ ಹಾರುತ್ತೀರಿ ಹಾಗೂ ತಮ್ಮ ಹಾರುವ ಕಲೆಯ ವೈಬ್ರೇಷನ್ನ ಮೂಲಕ ವಾಯುಮಂಡಲದಲ್ಲಿ ಸಹಯೋಗದ ವಾಯುಮಂಡಲವನ್ನು ಹರಡಿಸಿ. ಯಾವಾಗ ಪ್ರಕೃತಿಗೋಸ್ಕರ ತಾವೆಲ್ಲರೂ ಪ್ರಕೃತಿಯನ್ನು ಸಹ ಪರಿವರ್ತನೆ ಮಾಡಿಯೇ ಬಿಡುತ್ತೇವೆ ಎಂದು ಚಾಲೆಂಜ್ ಮಾಡಿದ್ದೀರಿ. ಪ್ರತಿಜ್ಞೆ ಇದೆಯಲ್ಲವೇ? ಪ್ರತಿಜ್ಞೆಯನ್ನು ಮಾಡಿದ್ದೀರಲ್ಲವೇ? ಮಾಡಿದ್ದೀರಿ. ಕತ್ತನ್ನು ಅಲುಗಾಡಿಸಿ, ಕೈಯನ್ನಲ್ಲ. ನಿಮ್ಮ ಸಹವರ್ಗದವರಾದ ಮನುಷ್ಯಾತ್ಮರಿಗೆ ದುಃಖ ಅಶಾಂತಿಯಿಂದ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ಒಂದಂತೂ ತಾವು ಚಾಲೆಂಜ್ ಮಾಡಿದ್ದೀರಿ ಮತ್ತು ಇನ್ನೊಂದು ಬಾಪ್ತಾದರವರಿಗೂ ಪ್ರತಿಜ್ಞೆ ಮಾಡಿದ್ದೀರಿ. ನಾವೆಲ್ಲರೂ ಈಗಲೂ ಸಹ ತಮ್ಮ ಕಾರ್ಯದಲ್ಲಿ ಜೊತೆಗಾರರಾಗಿದ್ದೇವೆ, ಪರಮಧಾಮದಲ್ಲಿಯೂ ಸಹ ಜೊತೆಗಾರರಾಗಿದ್ದೇವೆ ಮತ್ತು ರಾಜ್ಯದಲ್ಲಿಯೂ ಸಹ ಬ್ರಹ್ಮ ತಂದೆಯ ಜೊತೆಗಾರರಾಗಿರುತ್ತೇವೆ ಎಂದು ಮೊದಲನೆಯದಾಗಿ ತಾವು ವಾಗ್ದಾನ ಮಾಡಿದ್ದೀರಿ. ಎರಡನೆಯದಾಗಿ ಬಾಪ್ತಾದರವರಿಗೂ ಸಹ ವಾಗ್ದಾನ ಕೊಟ್ಟಿರಿ. ಈ ವಾಗ್ದಾನವನ್ನು ಮಾಡಿದ್ದೀರಲ್ಲವೇ? ಅಂದಾಗ ಜೊತೆಯಲ್ಲಿ ಹೋಗ್ತೇವೆ, ಜೊತೆಯಲ್ಲಿಯೇ ಇರ್ತೇವೆ, ಈಗಲೂ ಸಹ ಜೊತೆಯಲ್ಲಿಯೇ ಇದ್ದೇವೆ. ತಂದೆಯ ಸೂಚನೆಗಳು ಸಮಯ ಪ್ರತಿ ಸಮಯ ಪ್ರತ್ಯಕ್ಷವಾಗಿ ನೋಡುತ್ತಿದ್ದೀರಿ. ತಕ್ಷಣ ಸದಾ ಸಿದ್ಧರಾಗುವುದು. ದಾದಿಯವರ ಬಗ್ಗೆ ಇವರು ಹೋಗುತ್ತಾರೆಂದು ವಿಚಾರವಿತ್ತೇ? ಅಚಾನಕ್ನ ಆಟವನ್ನು ನೋಡಿದ್ದೀರಲ್ಲವೇ? ಅಂದಾಗ ಈ ವರ್ಷ ಎವರ್ ರೆಡಿಯಾಗಿ ತಂದೆಯ ಹೃದಯದ ಆಸೆಗಳನ್ನು ಪೂರ್ಣ ಮಾಡುವಂತಹ ಆಶಾದೀಪ ಆಗಲೇಬೇಕು. ತಂದೆಯ ಆಸೆಗಳನ್ನಂತೂ ತಿಳಿದುಕೊಂಡೇ ಇದ್ದೀರಿ. ಆಗ್ತೀರಾ ಅಥವಾ ಆಗ್ತೇವೆ ನೋಡ್ತೇವೆ ಎಂದು ಯಾರೂ ಆಗಲೇಬೇಕು ಎನ್ನುವವರಿದ್ದೀರಿ, ಅವರು ಕೈ ಎತ್ತಿ. ಕ್ಯಾಮರಾದಲ್ಲಿ ನಿಮ್ಮ ಭಾವಚಿತ್ರ ಬರ್ತಿದೆ. ಬಾಪ್ತಾದರವರನ್ನು ಬಹಳಷ್ಟು ಸಂತೋಷಪಡಿಸ್ತೀರಿ. ಬಾಪ್ತಾದರವರು ಸಹ ಮಕ್ಕಳನ್ನು ಬಿಟ್ಟು ಒಂಟಿಯಾಗಿ ಹೋಗಲು ಸಾಧ್ಯವಿಲ್ಲ. ಬ್ರಹ್ಮ ತಂದೆಯೂ ಸಹ ತಾವು ಮಕ್ಕಳಿಗಾಗಿ ಮುಕ್ತಿಯ ಗೇಟನ್ನು ತೆರೆಯಲು ನಿರೀಕ್ಷಣೆಯಲ್ಲಿದ್ದಾರೆ. ಅಡ್ವಾನ್ಸ್ ಪಾರ್ಟಿಯವರು ಸಹ ನಿರೀಕ್ಷಿಸುತ್ತಿದ್ದಾರೆ. ತಾವು ನಿರೀಕ್ಷಿಸುವವರಲ್ಲ, ಸಿದ್ಧರಾಗಿರುವವರಾಗಿದ್ದೀರಿ. ಅಂದಾಗ ಈ ವರ್ಷ ಗುರಿಯನ್ನಿಟ್ಟುಕೊಳ್ಳಿ. ಆದರೆ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನವಾಗಿಟ್ಟುಕೊಳ್ಳಬೇಕು. ಲಕ್ಷ್ಯ ಬಹಳ ಚೆನ್ನಾಗಿದೆ, ಆದರೆ ಲಕ್ಷಣವನ್ನು ಬಲಹೀನರಾಗಿಸುವುದು ಈ ರೀತಿ ಆಗಬಾರದು. ಲಕ್ಷ್ಯ ಮತ್ತು ಲಕ್ಷಣ ಸಮಾನವಾಗಿರಲಿ. ನಿಮ್ಮೆಲ್ಲರ ಹೃದಯದ ಆಸೆ ಸಮಾನರಾಗುವುದಾಗಿದೆ. ಅದು ಯಾವಾಗ ಪೂರ್ಣವಾಗುತ್ತದೆ ಎಂದರೆ ಲಕ್ಷ್ಯ ಲಕ್ಷಣ ಸಮಾನವಾಗಿರಲಿ. ಲಕ್ಷ್ಯ ಲಕ್ಷಣದಲ್ಲಿ ಈಗ ಸ್ವಲ್ಪ ಸ್ವಲ್ಪ ಅಂತರವಾಗ್ತದೆ. ಪ್ಲಾನನ್ನು ಬಹಳ ಚೆನ್ನಾಗಿ ಮಾಡ್ತೀರಿ. ಪರಸ್ಪರರಲ್ಲಿ ವಾರ್ತಾಲಾಪವನ್ನೂ ಸಹ ಬಹಳ ಚೆನ್ನಾಗಿ ಮಾಡ್ತೀರಿ. ಒಬ್ಬರಿಗೊಬ್ಬರು ಗಮನವನ್ನೂ ಸಹ ತರಿಸ್ತೀರಿ. ಈಗ ದೃಢತೆ ತಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ಸಂಕಲ್ಪವನ್ನು ಅನುಭವದ ರೂಪದಲ್ಲಿ ತನ್ನಿ. ಏನು ಹೇಳ್ತೀರೋ ಅದರ ಅನುಭವವನ್ನು ಮಾಡುತ್ತೇವೆಯೇ? ಪರಿಶೀಲನೆ ಮಾಡಿಕೊಳ್ಳಿ. ಏನು ಹೇಳುತ್ತೇವೆಯೋ ಅದರ ಅನುಭವವನ್ನು ಮಾಡುತ್ತೇವೆಯೇ?
ಮೊದಲನೇ ಶಬ್ದವಾಗಿದೆ ನಾನು ಆತ್ಮನಾಗಿದ್ದೇನೆ. ಇದನ್ನೇ ಪರಿಶೀಲನೆ ಮಾಡಿಕೊಳ್ಳಿ. ಈ ಆತ್ಮಸ್ವರೂಪದ ಅನುಭವದ ಅಥಾರಿಟಿ ಇದೆಯೇ? ಏಕೆಂದರೆ ಅನುಭವದ ಅಥಾರಿಟಿ ನಂಬರ್ 1 ಆಗಿದೆ. ಒಳ್ಳೆಯದು. ಈಗ ಯಾವುದೇ ಪರಿಸ್ಥಿತಿಯಲ್ಲಿಯೂ ಸ್ವಸ್ಥಿತಿಯಲ್ಲಿ ಸ್ಥಿತರಾಗ್ತೀರಾ? ಮನಸ್ಸಿನ ಏಕಾಗ್ರತೆ ಚೆನ್ನಾಗಿದೆ. 3 ಬಿಂದುಗಳ ಸ್ಮೃತಿ ಸ್ವರೂಪರಾಗಲು ಸಾಧ್ಯವಿದೆಯಲ್ಲವೇ? ಬಿಂದುವನ್ನಿಡಿ. ಒಳ್ಳೆಯದು. ಈಗ 1 ಸೆಕೆಂಡಿನಲ್ಲಿ ತಮ್ಮ ಶ್ರೇಷ್ಠ ಸ್ವಮಾನ ಬಾಪ್ತಾದರವರ ಹೃದಯ ಸಿಂಹಾಸನಾಧಿಕಾರಿ ಈ ಆತ್ಮಿಕ ಸ್ವಮಾನದ ನಶೆಯಲ್ಲಿ ಸ್ಥಿತರಾಗಿ ಹೃದಯ ಸಿಂಹಾಸನಾಧಿಕಾರಿ ಆಗಿದ್ದೇನೆಂಬ ಅನುಭವದಲ್ಲಿ ಲವಲೀನರಾಗಿ. ಒಳ್ಳೆಯದು. ನಾಲ್ಕಾರು ಕಡೆಯ ಅತಿ ಲವ್ಲಿ, ಸದಾ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿರುವಂತಹ ಸದಾ ಸ್ವಮಾನದಲ್ಲಿ ಸ್ವರಾಜ್ಯಾಧಿಕಾರಿ ವಿಶೇಷಾತ್ಮಗಳಿಗೆ ನಾಲ್ಕಾರು ಕಡೆಯ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುತ್ತಿರುವಂತಹ ಮತ್ತು ತಮ್ಮ ಮನಸ್ಸಿನ ವೈಬ್ರೇಷನ್ನ ಮೂಲಕ ವಾಯುಮಂಡಲವನ್ನು ಶಾಂತ ಶ್ರೇಷ್ಠವನ್ನಾಗಿ ಮಾಡುವಂತಹ ಎಲ್ಲರಿಗೂ ಬಾಬಾರವರ ಸಂದೇಶ ಕೊಟ್ಟು ದುಃಖದಿಂದ ಬಿಡಿಸಿ ಮುಕ್ತಿಯ ಆಸ್ತಿ ಕೊಡಿಸುವಂತಹ ಸದಾ ದೃಢತೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ನಾಲ್ಕಾರು ಕಡೆಯ ಹೃದಯಕ್ಕೆ ಸಮೀಪವಿರುವಂತಹ ಹಾಗೂ ಸಮ್ಮುಖ ಬರುವಂತಹ ಎಲ್ಲ ಮಕ್ಕಳಿಗೂ ಹೃದಯದ ಪ್ರೀತಿ ಹಾಗೂ ಹೃದಯದ ಆಶೀರ್ವಾದಗಳು, ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಧರ್ಮ ಮತ್ತು ಕರ್ಮ ಎರಡನ್ನೂ ಸಮಾನ ಸಮತೋಲನದಲ್ಲಿ ಇಟ್ಟುಕೊಳ್ಳುವಂತಹ ದಿವ್ಯ ಅಥವಾ ಶ್ರೇಷ್ಠ ಬುದ್ಧಿವಂತ ಭವ. ಕರ್ಮವನ್ನು ಮಾಡುವ ಸಮಯದಲ್ಲಿ ಧರ್ಮ ಅರ್ಥಾತ್ ಧಾರಣೆಯೂ ಸಹ ಸಂಪೂರ್ಣವಾಗಿ ಇರುತ್ತದೆ ಎಂದರೆ ಧರ್ಮ ಮತ್ತು ಕರ್ಮ ಇವೆರಡರ ಸಮತೋಲನ ಸಮಾನವಾಗಿ ಇರೋದರಿಂದ ಪ್ರಭಾವ ಬೀರುವುದು. ಅದು ಈ ರೀತಿ ಆಗಬಾರದು. ಯಾವಾಗ ಕರ್ಮ ಸಮಾಪ್ತಿಯಾಗುವುದೋ ಆಗ ಧಾರಣೆ ಸ್ಮೃತಿಗೆ ಬಂದಿತು. ಬುದ್ಧಿಯಲ್ಲಿ ಎರಡೂ ಮಾತಿನಲ್ಲಿ ಸಮಾನ ಸಮತೋಲನವಿದ್ದಾಗ ಹೇಳಲಾಗ್ತದೆ ಶ್ರೇಷ್ಠ ಅಥವಾ ದಿವ್ಯ ಬುದ್ಧಿವಂತರು. ಇಲ್ಲದಿದ್ದರೆ ಸಾದಾ ಬುದ್ಧಿ, ಕರ್ಮವೂ ಸಾಧಾರಣ, ಧಾರಣೆಗಳೂ ಸಾಧಾರಣವಾಗಿ ಇರ್ತವೆ. ಈ ಸಾಧಾರಣತೆಯಲ್ಲಿ ಸಮಾನತೆ ತರಬಾರದು. ಆದರೆ ಶ್ರೇಷ್ಠತೆಯಲ್ಲಿ ಸಮಾನತೆ ಇರಲಿ. ಶ್ರೇಷ್ಠ ಕರ್ಮದಂತೆ ಧಾರಣೆಯೂ ಶ್ರೇಷ್ಠವಾಗಿರಲಿ. ಸುವಾಕ್ಯ: ತಮ್ಮ ಮನಬುದ್ಧಿಯನ್ನು ಅನುಭವದ ಆಸನದಲ್ಲಿ ಸ್ಥಿತಗೊಳಿಸುತ್ತೀರೆಂದರೆ ಎಂದಿಗೂ ಏರುಪೇರಾಗುವುದಿಲ್ಲ.
ಅವ್ಯಕ್ತ ಸೂಚನೆ: ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಜ್ಞಾನ ಸ್ವರೂಪ ಮಾಸ್ಟರ್ ಜ್ಞಾನ ಸ್ವರೂಪರಾಗಿ ಮತ್ತು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದರೂ ಯುಕ್ತಿಯುಕ್ತವಲ್ಲದ ಕರ್ಮ ಮಾಡಿದರೆ ಇಂತಹ ಕರ್ಮದ ಬಂಧನ ಅಜ್ಞಾನ ಕಾಲದ ಕರ್ಮ ಬಂಧನಕ್ಕಿಂತ 1000ದಷ್ಟು ಹೆಚ್ಚು. ಆದ್ದರಿಂದ ಬಂಧನಯುಕ್ತ ಬಂಧನ ಮುಕ್ತ ಆತ್ಮಕ್ಕೆ ಸ್ವತಂತ್ರತೆ, ಸಾರಿ, ಬಂಧನಯುಕ್ತ ಆತ್ಮಕ್ಕೆ ಸ್ವತಂತ್ರತೆ ಇರೋದಿಲ್ಲ ಮತ್ತು ಬಯಸಿದ್ದನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಆದ್ದರಿಂದ ಯುಕ್ತಿಯುಕ್ತ ಕರ್ಮಗಳ ಮೂಲಕ ಮುಕ್ತಿಯನ್ನು ಪಡೆಯಿರಿ. ಒಳ್ಳೆಯದು. ಓಂ ಶಾಂತಿ.